ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಕನ್ನಡ ಚಾನಲ್ಗೆ ಸ್ವಾಗತ. ಕನ್ನಡ ವ್ಯಾಕರಣಗಳಲ್ಲಿ ಅವ್ಯಯಗಳ ಬಗ್ಗೆ ಅಭ್ಯಾಸ ಮಾಡೋಣ. ಅವ್ಯಯಗಳೆಂದರೇನು? ರೂಪಭೇದವಿಲ್ಲದವು ಅಂದರೆ ಲಿಂಗ, ವಚನ, ವಿಭಕ್ತಿಗಳ ವಿಕಾರವಿಲ್ಲದೆ ಒಂದೇ ರೂಪದಲ್ಲಿರುವ ಶಬ್ದಗಳು ಅವ್ಯಯ ಪದಗಳೆನಿಸುವವು. ಈ ಅವ್ಯಯ ಪದಗಳು ನಾಮವಿಭಕ್ತಿ, ಕ್ರಿಯಾವಿಭಕ್ತಿ ಪ್ರತ್ಯಯಗಳನ್ನು ಮತ್ತು ಲಿಂಗ ವಚನಗಳನ್ನು ಹೊಂದಿರುವುದಿಲ್ಲ. ಉದಾಹರಣೆ: ಮತ್ತು, ಹಾಗೆ, ಆದರೆ, ಬಳಿಕ, ಒಡನೆ, ವರೆಗೆ, ಆಹಾ, ಸುಮ್ಮನೆ ಮುಂತಾದವು. ಇಲ್ಲಿ ಅವ್ಯಯ ಪ್ರಕಾರಗಳಿವೆ.
ಹತ್ತು ಪ್ರಕಾರಗಳಿವೆ.
ಒಂದನೇದಾಗಿ ಸಾಮಾನ್ಯ ಅವ್ಯಯ, ಎರಡನೇದಾಗಿ ಅನುಕರಣಾವ್ಯಯ, ಮೂರನೇದು ಸಂಬಂಧಕಾವ್ಯಯ, ನಾಲ್ಕನೇದು ಕ್ರಿಯಾವಾಚಕಾವ್ಯಯ, ಐದನೇದು ಅವಧಾರಣಾರ್ಥ ಕಾವ್ಯ, ಆರನೇದು ಭಾವಸೂಚಕಾವ್ಯ, ಏಳನೇದು ಕೃದಂತಾವ್ಯಯ, ಎಂಟನೇದು ತದ್ದಿತಾನ್ ತದ್ದಿತಾವ್ಯಯ, ಒಂಬತ್ತನೇದು ಪ್ರಶ್ನಾರ್ಥಕಾವ್ಯಯ, ಹತ್ತನೇದು ಸಂಬೋಧಕಾವ್ಯಗಳು. ಮೊದಲ ಉದಾಹರಣೆ ಸಾಮಾನ್ಯ ಅವ್ಯಯಗಳ ಬಗ್ಗೆ ಅಭ್ಯಾಸ ಮಾಡೋಣ. ಸಾಮಾನ್ಯ ಅವ್ಯಯ ಅಂದರೆ ಇವು ಸ್ಥಳ, ಕಾಲ ಮತ್ತು ರೀತಿಯನ್ನು ಹೇಳುವ ಪದಗಳಾಗಿರುತ್ತವೆ. ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವಂತಹವು. ಇವು ಪ್ರಾಯಶಃ ಕ್ರಿಯೆಗೆ ವಿಶೇಷಗಳಾಗಿರುತ್ತವೆ. ಉದಾಹರಣೆ ಸ್ಥಳ, ಕಾಲ, ರೀತಿ ಇದರ ಬಗ್ಗೆ ತಿಳ್ಕೊಳ್ಳೋಣ. ಸ್ಥಳ ಅಂದರೆ ಅಲ್ಲಿ, ಇಲ್ಲಿ, ಎಲ್ಲಿ. ಕಾಲದ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ತರುವಾಯ, ಆಮೇಲೆ ಅಂತ ಅರ್ಥ, ಕೂಡಲೇ, ಈಗಲೇ, ಅಂದು, ಇಂದು, ಬಳಿಕ, ಒಡನೆ, ಬೇಗ. ರೀತಿ ರೀತಿ ಹೇಗೆ ಹೇಳಬೇಕು? ಹಾಗೆ, ಹೀಗೆ, ಮೆಲ್ಲಗೆ, ನುಣ್ಣಗೆ, ಬೆಳ್ಳಗೆ ಇತ್ಯಾದಿ. ಇದು ಸಾಮಾನ್ಯ ಅವ್ಯಯ ಮತ್ತು ಸಾಮಾನ್ಯ ಅವ್ಯಯಗಳಿಗೆ ಉದಾಹರಣೆಗಳು. ಸಾಮಾನ್ಯ ಅವ್ಯಯಗಳಲ್ಲಿ ಸ್ಥಳ ಬಗ್ಗೆ ಮತ್ತು ಕಾಲ, ರೀತಿಯ ಬಗ್ಗೆ ಅಭ್ಯಾಸ ಮಾಡಿದ್ದೇವೆ. ನಂತರ ಅನುಕರಣಾವ್ಯಯಗಳು.
ನಮಗೆ ತಿಳಿಸಿದಂತಹ, ಕಾಣಿಸಿದಂತಹ ಧ್ವನಿ ಮತ್ತು ವಸ್ತುಗಳನ್ನು ಕೇಳಿಸಿದಂತೆ, ಕಾಣಿಸಿದಂತೆ ಪುನಃ ಅನುಕರಣೆ ಮಾಡಿ ಹೇಳುವ ಪದಗಳು ಇವಾಗಿರುತ್ತವೆ. ಉದಾಹರಣೆ, ಅನುಕರಣಾವ್ಯಯಗಳ ಉದಾಹರಣೆ: ಜುಳು ಜುಳು, ಬುಸು ಬುಸು, ಭರ ಭರ, ಗಲಗಲ, ನಿಗಿ ನಿಗಿ, ಕಿಲ ಕಿಲ, ದಬ ದಬ, ಧಗ ಧಗ, ತಟ ತಟ, ರೊಯ್ಯನೆ, ಸುಯ್ಯನೆ, ಧಡ ಧಡ, ಬುರ್ರನೆ, ಬೋರನೆ, ಗುಳುಗುಳು ಇತ್ಯಾದಿ. ಇವು ಅನುಕರಣಾವ್ಯಯಕ್ಕೆ ಉದಾಹರಣೆ. ಇಲ್ಲಿವರೆಗೆ ನಾವು ಅವ್ಯಯಗಳೆಂದರೇನು, ಅವ್ಯಯಗಳ ಪ್ರಕಾರಗಳು, ಒಂದನೇದಾಗಿ ಅವ್ಯಯಗಳಲ್ಲಿ ಸಾಮಾನ್ಯ ಅವ್ಯಯ, ಅದರ ಅರ್ಥ ಮತ್ತು ಉದಾಹರಣೆ ನೋಡಿಕೊಂಡಿದ್ದೇವೆ. ಇಲ್ಲಿ ಅನುಕರಣ ಅವ್ಯಯ ಸಹ ಅರ್ಥ ಮತ್ತು ಉದಾಹರಣೆ ತಿಳಿದುಕೊಂಡಿದ್ದೇವೆ. ಇದು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.